ಸ್ನೇಹಿತರೆ, ಸರಿಯಾಗಿ ಇಂದಿಗೆ ಒಂದು ವರ್ಷದ ಹಿಂದೆ ಎಲ್ಲವೂ ಸರಿಯಾಗಿತ್ತು. ಸ್ಪಂದನ ತನ್ನ ಸ್ನೇಹಿತರೊಂದಿಗೆ ಥೈಲ್ಯಾಂಡ್ ಪ್ರವಾಸಕ್ಕೆಂದು ಹೋಗಿದ್ರು. ವಿಜಯ್ ರಾಘವೇಂದ್ರ ಬೆಂಗಳೂರಿನಲ್ಲಿಯೇ ಉಳಿದಿದ್ರು. ಆದರೆ ರಾತ್ರಿ ಬಂದ ಕರೆ ವಿಜಯ್ ರಾಘವೇಂದ್ರ ಅವರನ್ನ ದಿಗ್ಭ್ರಮೆಗೊಳಿಸಿತ್ತು. ಹೌದು, ಬೆಳಗ್ಗೆಯಾದ ಕೂಡಲೇ ಎಲ್ಲ ಮಾಧ್ಯಮದಲ್ಲೂ ಅದೇ ಸುದ್ದಿ. ಆತ್ಮೀಯರಿಗೆ ಶಾಕ್, ಕುಟುಂಬಸ್ಥರು ದುಃಖದಲ್ಲಿ ಮುಳುಗಿದ್ರು. ಕೇಳಿದ ಸುದ್ದಿ ಎಲ್ಲ ಸುಳ್ಳಾಗಲೆಂದೇ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ರು. ವಿಧಿಗೆ ಸ್ಪಂದನ ತುಂಬಾ ಇಷ್ಟವಾಗಿ ಬಿಟ್ಟಿದ್ರು ಅನ್ಸುತ್ತೆ. ಯಾರ ಪ್ರಾರ್ಥನೆಗೂ ಕಿವಿ ಕೊಡದೆ ಕರೆದುಕೊಂಡು ಹೋಗಿತ್ತು. ಹೆಂಡತಿಯ ಸ್ಥಿತಿ ಅರಿತ ವಿಜಯ್ ರಾಘವೇಂದ್ರ ರಾತ್ರೋರಾತ್ರಿ ಬ್ಯಾಂಕಾಕ್ಗೆ ಪ್ರಯಾಣ ಬೆಳೆಸಿದ್ರು. ಅತ್ತ ಹೆಂಡತಿ ಇನ್ನಿಲ್ಲ ಎಂಬ ನೋವಿನಲ್ಲಿ ಒಂಟಿ ಪಯಣ, ಇತ್ತ ಅಮ್ಮನನ್ನ ಕಳೆದುಕೊಂಡ ದುಃಖದಲ್ಲಿ ಮಗ, ಮನೆಯವರು. ಅಂದು ಅವರನ್ನ ನೋಡುವ ಧೈರ್ಯ ಯಾರಿಗೂ ಬರಲಿಲ್ಲ. ಮನೆಯ ಬಳಿ ಬಂದವರ ಮುಖದಲ್ಲೆಲ್ಲ ಮೌನ ಆವರಿಸಿತ್ತು. ವಿಜಯ್ ರಾಘವೇಂದ್ರ ಹಾಗೂ ಸ್ಪಂದನ ನಡುವೆ ಅದೆಷ್ಟು ಲವ್ ಇತ್ತು ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಪ್ರೀತಿಸಿ ಮದುವೆಯಾದಾಗಿನಿಂದಲೂ ಈ ಜೋಡಿ ಅಷ್ಟೇ ಕ್ಯೂಟ್ ಆಗಿ ಮಾದರಿಯಾಗಿ ಲೈಫ್ ಲೀಡ್ ಮಾಡ್ತಿದ್ರು. ತನ್ನ ಹೆಂಡತಿಯನ್ನ ಚಿನ್ನ ಅಂತಲೇ ಕರೆಯುತ್ತಿದ್ರು ರಾಘು. ಈ ದಂಪತಿಗೆ ಶೌರ್ಯ ಎಂಬ ಮುದ್ದಾದ ಮಗನಿದ್ದಾನೆ. ಇನ್ನೂ ಚಿಕ್ಕವನು. ಮನೆ ನೋಡಿಕೊಳ್ಳುತ್ತಿದ್ರು, ಬಿಸ್ನೆಸ್ ಕಡೆಗೂ ಬೆಂಬಲ ನೀಡ್ತಿದ್ರು. ದಿಢೀರನೆ ಸ್ಪಂದನ ಹೋದಾಗ ರಾಘುಗೆ ಏನು ಮಾಡಬೇಕೆಂಬುದೇ ತಿಳಿಯದಂತಾಗಿ ಬಿಟ್ಟಿದ್ರು. ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿ, ಚಿನ್ನ ಮೌನದಿ ಅರಳಿ ನಗು ನಿನ್ನದು, ನೀನು ನಡೆದ ಹಾದಿಯ ನೆನಪಿನ ಬೆಳಕು ನನ್ನದು ಎಂದು ಬರೆದಿದ್ದಾರೆ. I love you ಚಿನ್ನ ಎಂದು ಸ್ಟೋರಿಯಲ್ಲಿ ಹಾಕಿದ್ದಾರೆ. ವಿಜಯ್ ರಾಘವೇಂದ್ರ ಈ ದಿನ ಮರೆಯುವುದಕ್ಕೆ ಸಾಧ್ಯವಿಲ್ಲ. ಅಷ್ಟು ಪ್ರೀತಿ ಮಾಡ್ತಿದ್ದ ಹೆಂಡತಿಯನ್ನ ಕಳೆದುಕೊಂಡು ಬದುಕುವುದು ಸುಲಭವಲ್ಲ. ಹೀಗಾಗಿ ಕಮೆಂಟ್ ಮಾಡುವ ಮೂಲಕ ವಿಜಯ್ ರಾಘವೇಂದ್ರ ಅವರಿಗೆ ಸಾಂತ್ವನ ಹೇಳ್ತಿದ್ದಾರೆ, ಸಮಾಧಾನ ಮಾಡ್ತಿದ್ದಾರೆ. ಇದರ ನಡುವೆ ಅಭಿಮಾನಿಯೊಬ್ಬ ಎರಡನೇ ಮದುವೆ ಆಗಿ ಎಂದು ಕೇಳಿದ ಪ್ರಶ್ನೆಗೆ ರಾಘು ಉತ್ತರ ಹೀಗಿತ್ತು: ನನ್ನ ಪತ್ನಿಯೇ ನನಗೆ ಮೊದಲನೇ ಮತ್ತು ಎರಡನೇ ಪತ್ನಿ. ಈಗಲೂ ನನ್ನ ಜೊತೆಯಲ್ಲೇ ಇದ್ದಾಳೆ. ಅವಳು ಇರುವ ಜಾಗಕ್ಕೆ ಮತ್ತೊಬ್ಬರನ್ನ ಹೇಗೆ ಕರೆತರಲಿ ಎಂದು ಉತ್ತರ ಕೊಟ್ಟಿದ್ರು. ರಾಘು ಈ ಮಾತಿಗೆ ನೆಟ್ಟಿಗರು ನಿಮ್ಮಂಥ ಪತಿ ಸಿಗಲು ಪುಣ್ಯ ಮಾಡಿರ್ಬೇಕು ಅಂತಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೇ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ.